ಭೀಮನ ಅಮಾವಾಸ್ಯೆ ಪತಿಯ ಆಯುಷ್ಯ ಹಾಗೂ ಶ್ರೇಯಸ್ಸಿಗಾಗಿ ಪತ್ನಿ ಪೂಜಿಸುವ ದಿನ. ಆದರೆ ಪತಿ ದರ್ಶನ್ ಜೈಲು ಸೇರಿದ್ದು ಪತ್ನಿ ವಿಜಯಲಕ್ಷ್ಮಿ ಅದೇ ದಿನ ದೇವರ ಮೊರೆ ಹೋಗಿದ್ರು. ಪತಿ ಸಂಕಷ್ಟದಿಂದ ಹೊರಬರಲಿ ಅಂತ ಶಕ್ತಿ ದೇವತೆಗೆ ಮೊರೆ ಇಟ್ಟಿದ್ದಾರೆ.
ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಿಯಲ್ಲಿ ಹೋಮ ಹವನ, ಬನಶಂಕರಿಗೂ ಪೂಜೆ ಪುನಸ್ಕಾರ. ಪತಿಗಾಗಿ ಒಂದರ ಹಿಂದೆ ಒಂದರಂತೆ ಶಕ್ತಿ ದೇವತೆ ಮೊರೆ ಹೋಗ್ತಿರೋ ದರ್ಶನ್ ಪತ್ನಿ ಭೀಮನ ಅಮಾವಾಸ್ಯೆ ದಿನ ವಿಶೇಷ ಪೂಜೆ ಸಲ್ಲಿಸಿ ಇವತ್ತು ಪತಿಗೆ ಪ್ರಸಾದ ಕೊಟ್ಟಿದ್ದಾರೆ. ಭೀಮನ ಅಮಾವಾಸ್ಯೆ ದಿನ ಬನಶಂಕರಿ ದರ್ಶನ, ಗಂಡನನ್ನ ಆಚೆ ತರಲು ಪತ್ನಿ ಶಕ್ತಿ ದೇವತೆಗಳ ಮೊರೆ. ಇತ್ತೀಚೆಗಷ್ಟೇ ಕೊಲ್ಲೂರು ಮೂಕಾಂಬಿಕೆಯ ಮೊರೆ ಹೋಗಿದ್ದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಿನ್ನೆ ಬೆಂಗಳೂರಿನ ಬನಶಂಕರಿಯಮ್ಮನ ಮೊರೆ ಹೋಗಿದ್ದಾರೆ. ನಿನ್ನೆ ಭೀಮನ ಅಮಾವಾಸ್ಯೆ, ಪತಿ ಆಯುಷ್ಯ ಹಾಗೂ ಶ್ರೇಯಸ್ಸಿಗಾಗಿ ಪ್ರತಿ ಮಹಿಳೆಯೂ ಪೂಜಿಸ್ತಾರೆ. ಆದರೆ ಪತಿ ಜೈಲು ಸೇರಿರೋದ್ರಿಂದ ವಿಜಯಲಕ್ಷ್ಮಿ ನಿನ್ನೆ ಬೆಂಗಳೂರಿನ ಬನಶಂಕರಿ ದೇಗುಲಕ್ಕೆ ಹೋಗಿದ್ರು. ಪತಿ ಹೆಸರಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪತಿ ಸಂಕಷ್ಟದಿಂದ ಹೊರಬರಲಿ ಅಂತ ಅರ್ಚನೆ ಮಾಡಿ ಸಂಕಲ್ಪದಿಂದ ಪೂಜೆ ಮಾಡಿಸಿದ್ರಂತೆ.
ವಿಜಯಲಕ್ಷ್ಮಿ ಅವರು ಬಂದಿದ್ರು. ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಅರ್ಚನೆ ಮಾಡಿಸಿ ಪೂಜೆ ಪ್ರಸಾದವನ್ನು ತೆಗೆದುಕೊಂಡು ಹೋದರು. ಅದು ಭೀಮನ ಅಮಾವಾಸ್ಯೆ ಇದ್ದಿದ್ದರಿಂದ ಪ್ರತ್ಯಕ್ಷವಾದ ಶಿವನ ಪೂಜೆಯನ್ನು ಮಾಡಿಕೊಂಡು ದೇವಿಯಲ್ಲಿ ಬಂದು ಅದನ್ನು ಹರಕೆ ಸಲ್ಲಿಸೋ ರೀತಿಯಲ್ಲಾದರೂ ಇರಬಹುದು. ಆಕೆ ಬಂದು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದಾರೆ.
ಹೀಗೆ ನಿನ್ನೆ ದೇವರ ದರ್ಶನ ಪಡೆದಿದ್ದ ವಿಜಯಲಕ್ಷ್ಮಿ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ರು. ದರ್ಶನ್ ಸಹೋದರ ದಿನಕರ್ ಜೊತೆಗೆ ಜೈಲಿಗೆ ಬಂದು ಬನಶಂಕರಿ ದೇವಿ ಪ್ರಸಾದವನ್ನ ದರ್ಶನ್ಗೆ ನೀಡಿದ್ರು. ಇನ್ನು A1 ಆರೋಪಿ Pavithra Gowda ಳ ಅಮ್ಮ ಮತ್ತು ಚಿಕ್ಕಮ್ಮ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿ ಮಗಳ ಯೋಗಕ್ಷೇಮ ವಿಚಾರಿಸಿದ್ರು. 30 ದಿನಗಳಲ್ಲಿ 30 ಜನರಿಂದ ನಟ ದರ್ಶನ್ ಭೇಟಿ.
4 ಬಾರಿ ಪತಿ ಜೊತೆ ಮಾತನಾಡಿದ ವಿಜಯಲಕ್ಷ್ಮಿ. ಕೊಲೆ ಆರೋಪಿ ದರ್ಶನ್ ಜೈಲು ಸೇರಿ 45 ದಿನಗಳಾಗಿವೆ. ಇದರ ಮಧ್ಯೆ ಪತ್ನಿ ವಿಜಯಲಕ್ಷ್ಮಿ ಸೇರಿದಂತೆ ಈವರೆಗೂ 30 ಮಂದಿ ದರ್ಶನ್ ಭೇಟಿಯಾಗಿದ್ದಾರೆ. ದರ್ಶನ್ ಭೇಟಿ ಮಾಡಿರುವ ಜನರಲಿಸ್ಟ್ RTI ಮೂಲಕ ಬಯಲಾಗಿದೆ. ಜೂನ್ 25ರಿಂದ ಜುಲೈ 26ರವರೆಗಿನ ಅವಧಿಯಲ್ಲಿ 30 ಜನರು ಜೈಲಿಗೆ ಬಂದು ಹೋಗಿದ್ದಾರೆ. ಈ ಪೈಕಿ ಪತ್ನಿ ವಿಜಯಲಕ್ಷ್ಮಿ 4 ಬಾರಿ ಜೈಲಿಗೆ ಬಂದು ಪತಿಯ ಯೋಗಕ್ಷೇಮ ವಿಚಾರಿಸಿದ್ದಾರೆ. ತನಿಖಾ ತಂಡದ ಕೈ ಸೇರಲಿವೆ 6 ವರದಿಗಳು. ಮತ್ತೊಂದು ಕಡೆ ರೇಣುಕಾಸ್ವಾಮಿ ಕೊಲೆ ಸಂಬಂಧ ಇವರ ಎಫ್ಎಸ್ಎಲ್ನಿಂದ 6 ವರದಿಗಳು ತನಿಖಾ ತಂಡದ ಕೈ ಸೇರಲಿವೆ. ರೇಣುಕಾಸ್ವಾಮಿ ಹತ್ಯೆ ನಡೆದ ಪಟ್ಟಣಗೆರೆ ಶೆಡ್ನಲ್ಲಿ ಸಂಗ್ರಹಿಸಲಾದ 2 ಮಾದರಿಯ ಎವಿಡೆನ್ಸ್ ವರದಿ, ಕೃತ್ಯ ನಡೆದ ಜಾಗದ ಫಿಂಗರ್ ಪ್ರಿಂಟ್ ವರದಿ, ಸ್ಕಾರ್ಪಿಯೋ ಕಾರ್ನಲ್ಲಿನ ಆರೋಪಿಗಳ ಫಿಂಗರ್ ಪ್ರಿಂಟ್ ವರದಿ, Pavithra Gowda ದರ್ಶನ್ ಮನೆ ಸಿಸಿಟಿವಿ ಫುಟೇಜ್ ವರದಿ, ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ ಸಿಸಿಟಿವಿ ಫುಟೇಜ್ ವರದಿ, ಆರೋಪಿಗಳ ಮೊಬೈಲ್ ಡೇಟಾ ರಿಟ್ರೀವ್ ವರದಿಗಳು ಈ ವಾರ ತನಿಖಾ ತಂಡದ ಕೈ ಸೇರಲಿವೆ. ವರದಿಯಲ್ಲಿ ಇನ್ಯಾವ್ಯಾವ ಸಂಗತಿಗಳು ಬಯಲಾಗುತ್ತವೋ ಕಾದು ನೋಡಬೇಕಿದೆ. ಮಂಗಳ ಜೊತೆ ರಾಮು, TV9, Anekal.